Hello everyone, welcome back to my YouTube channel Hanimani world. Hope you guys ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಪ್ಲೀಸ್ ನೋಡಿ, ತುಂಬ ತುಂಬ ಚೆನ್ನಾಗಿದೆ ಇದು ಚಿಕನ್ dry fry recipe. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆವಾಗ ನೀವೇ ತುಂಬ ಇಷ್ಟಪಟ್ಟು ಲೈಕ್ ಮಾಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊತೀರಾ. ಎಷ್ಟು ಚೆನ್ನಾಗಿದೆ ಇದು ಅಂದರೆ ಸೂಪರಾಗಿದೆ ಈ ಚಿಕನ್ dry fry ರೆಸಿಪಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಈ ಚಿಕನ್ dry fry ರೆಸಿಪಿಗೆ ಒಂದು ಐದರಿಂದ ಆರು ಗೆಡ್ಡೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಶೇಂಗಾ ಬೀಜ, ಬೆಳ್ಳುಳ್ಳಿ ಇದರಲ್ಲಿ ಮೇಯ್ನ್ ಬೇಕಾಗಿರೋದು. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಮತ್ತು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಆಯಿಲ್ ಬೇಕು. ಸ್ವಲ್ಪನೇ ಆಯಿಲ್, ಏನು ಜಾಸ್ತಿ ಆಯಿಲ್ ಏನು ಬೇಕಾಗಲ್ಲ. ಮತ್ತು ನಿಮ್ಮ ಮನೇಲಿ ಯಾವುದಿದೆಯೋ ಅದು ಧನಿಯಾ ಪೌಡರು, ಉಪ್ಪು ಆ್ಯಂಡ್ ಚಿಕನ್ನು. ಚಿಕನ್ನು ನಾನಿಲ್ಲಿ ತೊಗೊಂಡಿರೋದು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ನಾನು ಏನು ತೋರಿಸಿದ್ನಲ್ಲ ಅಷ್ಟು ಬೇಕಾಗುತ್ತೆ. ನೀವು ಏನಾದರೂ ಒಂದು ಕೆ ಜಿ ಮಾಡಿಕೊಂಡ್ರೆ ನಾನು ಎಷ್ಟು ತೋರಿಸಿದ್ದೀನಲ್ಲ ಆದರೆ ಎರಡರಷ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದರಲ್ಲಿ ಮೇನ್ ಬೆಳ್ಳುಳ್ಳಿ ಮತ್ತು ಶೇಂಗಾ ಬೀಜನೇ ಸ್ಪೆಷಲ್ಲು. ಚಿಕನ್ನ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಬಾಣಲಿ ತೊಗೊಂಡಿದ್ದೀನಿ. ನೀವು ಹಗಲವಾಗಿರೋದು ಮುಚ್ಚೋದಕ್ಕೆ ಅನುಕೂಲ ಆಗುವಂಥದ್ದು ತೊಗೊಳ್ಳಿ, because ಇದು ಕುಕ್ಕರಲ್ಲಿ ಬೇಯಿಸೋಲ್ಲ, ಹುರ್ದು ಮಾಡೋದ್ರಿಂದ ಈ ಥರ ಹಗಲವಾಗಿರೋ ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು ಹ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಎಣ್ಣೆ ಕಾದ ತಕ್ಷಣ ಹಚ್ಚಿಟ್ಕೊಂಡಿರೋದ್ರಲ್ಲಿ ಅರ್ಧ ಆನಿಯನ್ನು ಮತ್ತು ಕರಿಬೇವನ್ನು ಮಾತ್ರ ಹಾಕಿ ಮತ್ತು ಹಾಕಿ ಅದು ಫ್ರೈ ಆದ ತಕ್ಷಣ ಚಿಕನ್ ಹಾಕಿ ಅಂಟ್ಕೊಳ್ಳುತ್ತೆ ತಕ್ಷಣದಲ್ಲೇ. ಸ್ವಲ್ಪ ಹೊತ್ತು ಬಿಡಿ, ನೀರು ಬಿಟ್ಕೊಂಡಂಗೆ ಆಗುತ್ತೆ. ಆಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಆ ಆಯಿಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಮು ಮಿಕ್ಸ್ ಮಾಡಿ ಆಗಿದೆ ಮುಚ್ಚಬೇಕು. ಸ್ವಲ್ಪ ಅದರಲ್ಲೇ ನೀರು ಬಿಟ್ಕೊಳ್ಳೋ ಥರ ಮುಚ್ಚಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ನೋಡಿ ಅದರಲ್ಲೇ ಎಷ್ಟು ನೀರು ಬಿಟ್ಕೊಳ್ಳುತ್ತೆ ಅಂದರೆ ನಾವು ನೀರು ಹಾಕಿ ಚಿಕನ್ dry fry ಮಾಡೋ ಅವಶ್ಯಕತೆಯೇ ಇಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಚಿಕನಲ್ಲೇ ನೀರು ತುಂಬ ಇರುತ್ತೆ. ನೋಡಿ ಈಗ ತೋರಿಸ್ತೀನಿ ನೋಡಿ ಎಷ್ಟು ನೀರು ಇದೆ ನೋಡಿ. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಇನ್ನು ಇನ್ನೂ ಏನಾದರೂ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು ಅಂತ ಅಂದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು, ತುಂಬ ಏನೂ ಹಾಕೋ ಅವಶ್ಯಕತೆ ಇಲ್ಲ ಇದರಲ್ಲಿ. ಡ್ರೈ ಅಲ್ವಾ, ಅದಕ್ಕೋಸ್ಕರ. ಫಸ್ಟು ನಾವು ಮುಚ್ಚಿ ಹಾಗೆ ನೀರು ಬಿಟ್ಕೊಂಡು ಆದಮೇಲೆ ನೆಕ್ಸ್ಟು ನೋಡಿ ಈಗ ಉಪ್ಪು ಹಾಕಬೇಕು. ಈಗ ಉಪ್ಪಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ, ಮತ್ತೆ ಅದೇ ಪ್ರೋಸೆಸ್ಸು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಬೇಕು ಚೆನ್ನಾಗಿ.
ಯಾವ ಥರ ಚಿಕನ್ ತೊಗೊಂಡಿದ್ದೀನಿ ಅಂದರೆ, ನಾನು ಇದಕ್ಕೆ ಈ ಸಾಂಬಾರಲ್ಲಿ ಅಗಿಯೋಕ್ಕಾಗದೆ ನಾರು ಥರ ಇರುತ್ತಲ್ಲ, ಆ ಚಿಕನ್ನ ನಾವು ಸಾಂಬಾರಲ್ಲಿ ವೇಸ್ಟ್ ಮಾಡ್ತೀವಿ, ಹಾಗೆ ಸೈಡ್ಗೆ ಎತ್ತಿಡ್ತೀವಿ.
ಆದರೆ ಈ ರೀತಿ ಮಾಡಿ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ವೇಸ್ಟೂ ಆಗೋಲ್ಲ. ಇದ್ರ ಜೊತೆಗೆ ಬೋನ್ಸ್ ಇಲ್ಲದೆ ಇರೋದನ್ನು ತೊಗೊಂಡಿರೋದು ನಾವು. ಬೋನ್ಸ್ ಇರೋದನ್ನ ತೊಗೊಂಡ್ರು ಇನ್ನೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದಂತೂ ರೆಸಿಪಿ. ಒಂದೇ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಓಕೆ, ನೆಕ್ಸ್ಟ್ ಈಗ ಏನು ತೊಗೊಂಡಿದ್ದೀವಲ್ಲ ಇಂಗ್ರೀಡಿಯೆಂಟ್ಸು ಅದೆಲ್ಲ ಹಾಕಬೇಕು. ಸುಮ್ಮನೆ ಒಂದೇ ಸಲ ಹಾಕ್ಬಿಡೋದಲ್ಲ, ಚಿಕನ್ ಮೇಲೆ ಫುಲ್ ಎಲ್ಲ ಕವರ್ ಮಾಡಿ ಹಾಕಬೇಕು, ಮೇಲೆ ಉದುರಿಸ್ಬೇಕು. ಆಗಲೇ ಅದರಲ್ಲಿರೋ ಬೆಳ್ಳುಳ್ಳಿ ರಸ, ಕರಿಬೇವು ಮತ್ತು ಶೇಂಗದು ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಫುಲ್ ಮೇಲೆ ಎಲ್ಲ ಕವರ್ ಮಾಡಿ ಹಾಕಬೇಕು, ಒಂದೇ ಸಲ ಒಂದತ್ರ ಸುರಿಬಾರ್ದು. ಈ ರೀತಿ ನೋಡಿ, ಈ ರೀತಿ ಹಾಕಬೇಕು ಎಲ್ಲ. ಓಕೆ, ಮೇಲೆ ಚಿಕನ್ ಮೇಲೆ ಫುಲ್ ಎಲ್ಲ ಕವರ್ ಮಾಡಿ ಉದುರಿಸ್ಬೇಕು. ಈಗ ಇದನ್ನು ಮಿಕ್ಸ್ ಮಾಡಬಾರ್ದು, ಈ ಥರ ಸ್ವಲ್ಪ ಸುಮ್ಮನೆ ಹಿಂಗೆ ಸುಮ್ಮನೆ ಈ ಥರ ಹೀಗಂದು ಮುಚ್ಚಿಡಬೇಕು ಇದನ್ನು. ಇದು ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ಬಿಡಬೇಕು. ಆಗ ಬಿಟ್ಟಾದಮೇಲೆ ಇದರಲ್ಲಿರೋ ರಸ ಎಲ್ಲ ಬಿಟ್ಕೊಳ್ಳುತ್ತೆ ನೋಡಿ. ನೀರು ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ ನೀವು ನೀರನ್ನ, ಆಯಿತಾ. ಚಿಕನ್ ನೋಡಿ ಬೆಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ರೆಸಿಪಿ. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಮತ್ತು ಎಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಮುಚ್ಚಿಟ್ಟು ಇನ್ನೂ ಒಂದು ಹತ್ತು ನಿಮಿಷ ಬಿಟ್ಟು ನೋಡಿ. ಈಗ ನೋಡಿ ಫುಲ್ಲು ನೀರೆಲ್ಲ ಖಾಲಿಯಾಗಿದೆ, ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ನೋಡ್ತಾ ಇದ್ದೀರಾ ನೀವಂತೂ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ಮಿಸ್ ಮಾಡದೆ ಒಂದು ಸಲ ಒಂದೇ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ ಆ್ಯಂಡ್ ಕಮೆಂಟ್ ಮಾಡಿ ನೀವು ಈ ಈ ರೆಸಿಪಿ ಹೇಗಿದೆ ಅಂತ. ನೋಡಿ ಯಾವ ರೀತಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದು ನೀರೆಲ್ಲ ಹಿಂಗೆ ಹೋಗಿದೆ ನೋಡಿ. ಈಗ ಆಯಿಲ್ ಬಿಟ್ಕೊತಾ ಇದೆ ನೋಡಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ರೆಸಿಪಿ, ಮಿಸ್ ಮಾಡಬೇಡಿ. ಈಗ ನೀವು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ಕೊಬೇಕು. ಹೇಗೆ ಅಂದರೆ ಮೇಲೆ ಲೈಟಾಗಿ ಉದುರಿಸ್ಕೊಂಬರ್ಬೇಕು, ತುಂಬ ಹಾಕೋಕ್ಕೆ ಹೋಗಬೇಡಿ ಧನಿಯಾ ಪೌಡ್ರನ್ನ, ಸುಮ್ಮನೆ ಹಾಗೆ ಒಂದು ಸ್ವಲ್ಪ ಟಚ್ ಮಾಡಿಕೊಡ್ಬೇಕಷ್ಟೆ. ತುಂಬ ಚೆನ್ನಾಗಿರುತ್ತೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನೋಡಿ ಈ ಥರ ಹಾಕ್ಕೊಂಡು ಮಿಕ್ಸ್, ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಬೇಕು. ಮಿಕ್ಸ್ ಮಾಡ್ತಾ ಇರಬೇಕು ಈಗ ಪದೇ ಪದೇ, ಯಾಕೆಂದರೆ ತಳ ಕಚ್ಚಿಬಿಡುತ್ತೆ, ಆದ್ದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಧನಿಯಾ ಪೌಡ್ರ್ ಹಾಕಿದ ಮೇಲೆ ಮಿಕ್ಸ್ ಮಾಡ್ತಾಲೇ ಇರಿ, ಯಾಕೆಂದರೆ ತಳ ಕಚ್ಚಿಬಿಡುತ್ತೆ, ಅದಕ್ಕೋಸ್ಕರ. ಈಗೇನು ಆಲ್ಮೋಸ್ಟ್ ರೆಡಿ ಆಯಿತು ಇದು. ಇಷ್ಟೇ, ಇನ್ನೇನು ಹಾಕೋ ರೀ ಇಲ್ಲ.
ಇನ್ನು ಸ್ವಲ್ಪ ತಳ ಕಚ್ಚದೇ ಇರೋ ಥರ ನೋಡಿಕೊಂಡ್ರೆ ಸಾಕು. Chicken dry fry recipe ready ಆಗಿದೆ. ಈಗ ಒಂದು ಒಂದೇ ಒಂದು ಟೂ ಮಿನಿಟ್ಸ್ ಅಷ್ಟೇ, ತುಂಬ ಒನ್ ಮಿನಿಟ್ ಬಿಟ್ಟರೂ ಸಾಕು, ಮುಚ್ಚಿಡಬೇಕು. ಯಾಕೆಂದರೆ ಆ ಮಸಾಲೆ ಹಸಿ ವಾಸನೆ ಹೋಗಬೇಕು. ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಟರೆ ಸಾಕು. ಕಂಪ್ಲೀಟ್ ಇಷ್ಟೇ ಚಿಕನ್ dry fry recipe. ಒಂದು ತರ್ಟಿ ಸೆಕೆಂಡ್ಸ್ ಮುಚ್ಚಿಟ್ಟರು ಸಾಕು, ಹಸಿ ವಾಸನೆ ಹೋದರೆ ಸಾಕು. ನೋಡಿ, ಈಗ complete chicken dry fry recipe ready ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ರೆಸಿಪಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಬೆಳ್ಳುಳ್ಳಿ ಆ್ಯಂಡ್ ಶೇಂಗಾ ಎಲ್ಲ ಮಿಕ್ಸ್ ಮಾಡಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. Thank you for watching. Bye.